Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಇದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನಿಲ್ಲ ನೋಡಿರ್ತೀರಲ್ವ, ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ಮಾರ್ಚಿ ಹದಿನಾಲ್ಕನೇ ತಾರೀಕು ಶುಕ್ರವಾರ. ಇವತ್ತು ಪರಮ ಪವಿತ್ರವಾದಂತಹ ಒಂದು ಶುಕ್ರವಾರ. ಈ ಶುಕ್ರವಾರ ದಿನ ಹೋಳಿ ಹಬ್ಬ ಬಂದಿದೆ. ಅದ್ರ ಜೊತೆಗೆ ಮಹಾಲಕ್ಷ್ಮಿ ಜನನ, ಈ ಒಂದು ಪೌರ್ಣಮಿಯ ದಿನ ಮಾತೆ ಮಹಾಲಕ್ಷ್ಮಿ ಜನನವಾಗಿ ಜನನವಾದ್ದು ಅಂತಲೂ ಸಹ ನಾವು ಹೇಳ್ಬೋದು. ಅದ್ರ ಜೊತೆಗೆ ಚಂದ್ರಗ್ರಹಣವೂ ಸಹ ಕೂಡಿ ಬಂದಿದೆ. ಈ ಮೂರು ಸಹ ಒಂದೇ ದಿನದಲ್ಲಿ ಕೂಡಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೂ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ದಿನದಲ್ಲಿ ಅಂದರೆ ಲಕ್ಷ್ಮೀ ಮಾತೆ ಈ ಪೌರ್ಣಮಿ ಹುಣ್ಣಿಮೆ ಅಂದರೆ ಈ ಹೋಳಿ ಹಬ್ಬದ ದಿನನೇ ಅವರು ಜನನವಾಗಿದ್ದು ಅಂತಲೂ ಸಹ ನಾವು ಹೇಳ್ಬೋದು. ಈ ಲಕ್ಷ್ಮೀ ಮಾತೆನ ನಾವು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ ನೆಲೆಯೂರಬೇಕು, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಬೇಕು ಅಂತಂದರೆ ಇವತ್ತಿನ ದಿನ ನಾನು ಹೇಳ್ಕೊಡುವಂತಹ ಈ ವಸ್ತುಗಳನ್ನ ನೀವು ಮನೆಗೆ ತಗೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ತಾಂಡವವಾರಿ ಪಟ್ಟವೇರಿ ಕೂತ್ಕೊಂಡು ನಿಮಗೆ ಆಶೀರ್ವಾದಿಸ್ತಾಳೆ. ನೀವು ಮುಟ್ಟಿದೆಲ್ಲವೂ ಚಿನ್ನವಾಗುತ್ತೆ, ಮತ್ತು ಭೋಗ ಭಾಗ್ಯಗಳೇ ಲಭಿಸುತ್ತೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಇವತ್ತು ನಾವು ಈ ಎರಡು ಬರೀ ಈ ವಸ್ತುಗಳನ್ನ ಅಂದರೆ ನಾನು ಹೇಳುವಂಥ ಎರಡೇ ಎರಡು ವಸ್ತುಗಳನ್ನ ನೀವು ತಗೊಂಡು ಬಂದು ಮನೆಯಲ್ಲಿ ಪೂಜಿಸೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀನಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತುಂಬ ತುಂಬ ಪವಿತ್ರವಾದಂತಹ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ದಿನ ಅಂತಲೂ ಸಹ ಹೇಳ್ಬೋದು. ಅದರಲ್ಲೂ ಮೇನಾಗಿ ಮಾತೆ ಮಹಾಲಕ್ಷ್ಮಿ ಇವತ್ತು ಜನ್ಮದಿನ ಅಂತಲೂ ಸಹ ನಾವು ಹೇಳ್ಬೋದಲ್ವಾ. ಹಾಗಾಗಿ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ನಿಮಗೆ ರೆಮಿಡಿ ಮೂಲಕ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತಿನ ದಿನ ಮಾರ್ವಾಡಿಗಳು ಈ ಎರಡು ವಸ್ತುಗಳನ್ನು ಸಹ ತಗೊಂಡು ಬಂದು ಅವರು ರಹಸ್ಯವಾಗಿ ಅವ್ರ ಮನೆ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾರಂತೆ. ಅವರು ಈ ಎರಡು ವಸ್ತುಗಳನ್ನ ಸಹ ಅವರು ತಂದು ಅಂದರೆ ಯಾರಿಗೆ ಗೊತ್ತಾಗದ ರೀತಿಯಲ್ಲಿ ತಗೊಂಡು ಬಂದು ಅವರು ಪೂಜೆ ಮಾಡೋದ್ರಿಂದಲೇ ಅವರು ತಲಾತರ ತಲತಲಾಂತರದಿಂದನೂ ಸಹ ಅವರು ಕೋಟ್ಯಾಧಿಪತಿಗಳಾಗಿರೋದು ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಅವರಲ್ಲಿ ಬಡತನ ಅನ್ನೋದೇ ಬರಲ್ಲ. ಮತ್ತು ಅವರಲ್ಲಿ ಸಾಮಾನ್ಯವಾಗಿ ನೀವೇ ನೋಡಿರ್ತೀರ, ಯಾರಾದರೂ ಬಡವರಿದ್ದಾರ? ಖಂಡಿತ ಇಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಅವರಲ್ಲಿ ಯಾರಾದರೂ ಕುಗ್ಗಿದ್ದಾರೆ ಅಂತಂದರೆ ಸಾಕು, ಅವರು ಅವ್ರ ಜೊತೆಲಿರುವಂಥವ್ರು ಅಣ್ಣ ಆಗಿರ್ಬೋದು, ಇಲ್ಲ ಯಾರಾದರೂ ರಿಲೇಟಿವ್ ಆಗಿರ್ಬೋದು, ಯಾರಾದರೂ ಬಂದು ಅವ್ರನ್ನ ಸಹಾಯ ಮಾಡಿ ಅವ್ರನ್ನ ಮೇಲೆತ್ತುತ್ತಾರೆ ಹೊರತು ಅವ್ರನ್ನ ತುಳಿಯೋಕ್ಕೆ ಯಾರೂ ಇಷ್ಟಪಡಲ್ಲ. ಆದರೆ ನಮ್ಮ ಇನ್ನು ನಮ್ಮ ಒಂದು ಇದರಲ್ಲಿ ಹಾಳಾಗೋರು ಹಾಳಾಗಲಿ, ಬದುಕೋರು ಬದುಕೋಣ ಅಂತ ಹೇಳಿ ನಮ್ಮ ಜನ ಇದು ಮಾಡ್ತಾರೆ. ಆದರೆ ಮಾರ್ವಾಡಿಗಳಲ್ಲಿ ಆ ಥರ ಅಲ್ಲ. ಒಬ್ರು ಕಷ್ಟದಲ್ಲಿದ್ದಾರೆ ಅಂತ ಅಂದರೆ ಸಾಕು, ಅವ್ರನ್ನ ಮೇಲೆತ್ತಿ ಅವ್ರನ್ನ ಇನ್ನೂ ಎತ್ತರಕ್ಕೆ ಬೆಳೆಸ್ತಾರೆ ಹೊರತು ಅವ್ರನ್ನ ಆದಷ್ಟು ಕೆಳಮಟ್ಟಕ್ಕೆ ಇದು ಮಾಡಲ್ಲ ಅಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ಅವರು ತಲತಲಾಂತರದಿಂದನೂ ಸಹ ಈ ಎರಡು ವಸ್ತುಗಳನ್ನ ಅವ್ರ ಮನೆಗೆ ರಹಸ್ಯವಾಗಿ ತಗೊಂಡು ಬಂದು ಪೂಜೆ ಮಾಡ್ಕೊಳ್ಳೋದ್ರಿಂದನೇ ಅವ್ರಿಗೆ ಧನಕನಕ ರಾಶಿನೇ ಅವ್ರ ಮನೆಯಲ್ಲಿ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು, ಕೋಟ್ಯಾಧಿಪತಿಗಳಾಗ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ನೀವು ಸಹ ಈ ಎರಡು ವಸ್ತುಗಳನ್ನ ತಗೊಂಡು ಬಂದು ಪೂಜೆ ಮಾಡಿದರೆ ಆದರೆ ನಿಮ್ಮ ಮನೆಯಲ್ಲೂ ಸಹ ಮಾತೆ ಮಹಾಲಕ್ಷ್ಮಿ ಮಾತೆ ಮಹಾಲಕ್ಷ್ಮಿ ಬಂದು ನೆಲೆಯೂರಿ ಪಟ್ಟವೇರಿ ಕೂತು ನಿಮಗೆ ಆಶೀರ್ವಾದ ಮಾಡಿ ಭೋಗ ಭಾಗ್ಯಗಳನ್ನೇ ಲಭಿಸುತ್ತಾರೆ, ಧನಕನಕ ರಾಶಿನೇ ನಿಮ್ಗೆ ನಿಮಗೆ ಸುರಿಸ್ತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿ ಮಾಡ್ತಾಳೆ, ನೀವು ಮುಟ್ಟಿದೆಲ್ಲವೂ ಸಹ ಬಂಗಾರವಾಗುವಂತೆ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಎರಡು ವಸ್ತುಗಳನ್ನು ನಾವು ಯಾವ ಟೈಮಲ್ಲಿ ತಗೊಂಡು ಬರಬೇಕು ಅಂತ ಅನ್ನೋದಾದರೆ, ಇವತ್ತು ಬೆಳಿಗ್ಗೆ ಹತ್ತು ನಲವತ್ತರಿಂದ ಮಧ್ಯಾಹ್ನ ಎರಡು ಹದಿನೈದರ ತನಕನೂ ಚಂದ್ರಗ್ರಹಣ ಇದೆ. ಈ ಆದಷ್ಟು ಈ ಚಂದ್ರಗ್ರಹಣ ಇರೋದ್ರಿಂದ ಈ ಚಂದ್ರಗ್ರಹಣದಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋಕ್ಕೋಗ್ಬೇಡಿ. ಮಾಡಿದ್ರೆ ಹತ್ತು ನಲವತ್ತರ ಒಳಗಡೆ ಬೆಳಗ್ಗೆನೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಬೆಳಿಗ್ಗೆನೆ ಮಾಡ್ಕೊಳ್ಳೋದ್ರ ಬದಲು ನೀವು ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಈ ವಸ್ತುಗಳನ್ನ ಅಂದರೆ ಐದು ಹದಿನೈದರಿಂದ ಒಂದು ಆರೂವರೆ ಒಳಗಡೆ ನೀವು ಈ ವಸ್ತುಗಳನ್ನ, ಈ ಎರಡು ವಸ್ತುಗಳನ್ನ ತಗೊಂಡು ಬಂದು ನೀವು ರಸ್ ರಹಸ್ಯವಾಗಿ ನಿಮ್ಮ ಮನೆಯಲ್ಲಿ ಪೂಜಿಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರೋದ್ರ ಜೊತೆ ನೆಲೆಯೂರಿ ಆಶೀರ್ವದಿಸುವುದರ ಜೊತೆಗೆ ಧನಕನಕ ರಾಶಿಯನ್ನೇ ಸುರಿಸ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಇವತ್ತು ಸಾಯಂಕಾಲ ನಾವು ಇವತ್ತಿನ ದಿನ ಏನು ಮಾಡಬೇಕು ಅಂತಂದರೆ, ಇವತ್ತು ಸಾಯಂಕಾಲ ಪೂಜೆ ಪುರಸ್ಕಾರ ಎಲ್ಲವನ್ನೂ ಸಹ ನೀವು ಮುಗಿಸ್ಕೊಂಡು, ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್, ಆದಷ್ಟು ಇವತ್ತಿನ ದಿನ ನೀವು ನೀಲಿ ಬಣ್ಣದ್ದು ಕಪ್ಪು ಬಣ್ಣದ್ದು ಬಟ್ಟೆಗಳನ್ನ ದಯವಿಟ್ಟು ಧರ್ಸಕ್ಕೆ ಹೋಗಬೇಡಿ. ಆದಷ್ಟು ನೀವು ಇವತ್ತೊಂದು ದಿನ ಅಂದರೆ ಸ್ನಾನ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಾ ಅಲ್ವಾ, ಇವತ್ತೊಂದು ದಿನ ಆ ಎರಡು ಬಣ್ಣದ ಬಟ್ಟೆನ ಬಿಟ್ಟು ನೀವು ಬೇರೆ ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಳ್ಳಿ. ಧರಿಸ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೂ ಹೇಳ್ಬೋದು. ಜೊತೆಗೆ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಈ ಎರಡು ವಸ್ತುಗಳನ್ನ ತಗೊಂಡು ಬಂದು ಪೂಜಿಸೋದ್ರಿಂದ, ಎರಡು ವಸ್ತುಗಳಲ್ಲಿ ಎರಡು ಅಂದರೆ ಈ ಎರಡು ವಸ್ತುಗಳನ್ನ ತಗೊಂಡು ಬಂದು ನೀವು ಪೂಜೆ ಮಾಡಿ ಅದರಲ್ಲಿ ಒಂದು ವಸ್ತುವನ್ನು ನಿಮ್ಮ ಮನೆಯ ಮೇನ್ ಡೋರ್ಗೆ ಕಟ್ಟಬೇಕಾಗುತ್ತೆ. ನಿಮ್ಮ ಮನೆಯ ಮೇನ್ ಡೋರ್ನಲ್ಲಿರುವಂತಹ ನಿಮ್ಮ ಮನೆಯ ಮೇನ್ ಡೋರ್ಗೆ ನೀವು ಪೂಜೆ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಇವತ್ತು ಗೋಧೂಳಿಯ ಸಮಯದಲ್ಲಿ ಮಾಡಿ, ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ಗೆ ನೀವು ಸ್ವಸ್ತಿಕ್ ಚಿಹ್ನೆನೇ ಬರಿಬೇಕಾಗುತ್ತೆ. ಸ್ವಸ್ತಿಕ್ ಚಿಹ್ನೆನ ಬರೆದು ನೀವು ನಿಮ್ಮ ಮನೆಯ ಮೇನ್ ಡೋರ್ ಹೊಸ್ತಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲವನ್ನೂ ಹಾಕಿ ನೀವು ಎರಡು ತುಪ್ಪದ ದೀಪಗಳನ್ನ ನೀವು ನಿಮ್ಮ ಮನೆಯ ಹೊಸ್ತಿಲಿನ ಹತ್ರ ಬೆಳಗಿಸ್ಬೇಕಾಗುತ್ತೆ. ಬೆಳಗಿಸಿ ನೀವು ಮಾತೆ ಮಹಾಲಕ್ಷ್ಮಿನ ಪೂಜಿಸೋದ್ರಿಂದ ನಿಮಗೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಅದರಲ್ಲೂ ಇವತ್ತು ಮಾತೆ ಮಹಾಲಕ್ಷ್ಮಿಯ ಜಯಂತಿ, ಮಾತೆ ಮಹಾಲಕ್ಷ್ಮಿ ಜನನವಾದ ದಿನ ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಇದೊಂದು ಕೆಲಸನ ನೀವು ಅಂದರೆ ಎರಡು ವಸ್ತುಗಳನ್ನ ಮನೆಗೆ ತಗೊಂಡು ಬಂದು ಪೂಜಿಸಿ ಒಂದು ವಸ್ತುವನ್ನ ನಿಮ್ಮ ಮನೆಯ ಮೇನ್ ಡೋರ್ಗೆ ಕಟ್ಟಿ ನೀವು ನಂತರ ಅದನ್ನು ನೀವು ನಂತರ ಮತ್ತೆ ಪೂಜೆ ಪುರಸ್ಕಾರನ ಮಾಡಿಕೊಂಡು ಮನೆಯ ಹೊಸ್ತಿಲಿಗೆ ನೀವು ಎರಡು ತುಪ್ಪದ ದೀಪವನ್ನು ಬೆಳಗಿ ಮಾತೆ ಮಹಾಲಕ್ಷ್ಮಿನ ನೀವು ಪೂಜಿಸೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ದಾರಿದ್ರ್ಯಕತೆಗಳು ಎಲ್ಲವನ್ನು ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನೀವು ಎರಡು ವಸ್ತುಗಳನ್ನ ತಗೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಪಟ್ಟೆವೇರಿ ಕೂತ್ಕೊಂಡು ದನಕನಕ ರಾಶಿಯನ್ನು ಸಹ ನಿಮಗೆ ಸುರಿಸ್ತಾಳೆ ಅಂತಲೂ ಸಹ ನಾನು ಹೇಳ್ಬೋದು. ಯಾಕೆಂದರೆ ಇದು ನೂರಕ್ಕೆ ನೂರರಷ್ಟು ಸತ್ಯ ಫ್ರೆಂಡ್ಸ್. ಹಾಗಾಗಿ ನಾನಿವತ್ತು ನಿಮಗೆ ಬೆಳಿಗ್ಗೆನೆ ವೀಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಆ ಎರಡು ವಸ್ತುಗಳು ಯಾವ್ದ್ಯಾವುದು, ಯಾವ ಟೈಮಲ್ಲಿ ತೊಗೊಂಡು ಬಂದು ಪೂಜೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಆ ಎರಡು ವಸ್ತು ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್ ನೋಡಿ, ಈ ಎರಡು ವಸ್ತುಗಳಲ್ಲಿ ನಮಗೆ ಬೇಕಾಗಿರುವಂತಹ ಮೊದಲನೇ ವಸ್ತು ಅಂದರೆ ನಮ್ಮ ಮನೆಗೆ ತಗೊಂಡು ಬರಬೇಕಾಗಿರುವಂತಹ ಮೊದಲನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಕಸದ ಪೊರಕೆ. ಅಂದರೆ ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ ನೋಡಿ, ಈ ರೀತಿ ಇರುವಂತಹ ಕಸದ ಪೊರಕೆನ ನೀವು ತೊಗೊಂಡು ಬರಬೇಕಾಗುತ್ತೆ. ಅಂದರೆ ನೀವು ಈ ರೀತಿ ಇರುವಂತಹ ಕಸದ ಪೊರಕೆನ ತಗೊಂಡು ಬರೋಕೆ ಹೋಗ್ಬಿಡಿ, ಅಂದರೆ ಪ್ಲಾಸ್ಟಿಕ್ ಇರುವಂತಹ ಕಸದ ಪೊರಕೆನ ತಗೊಂಡು ಬರೋಕೆ ಹೋಗ್ಬಿಡಿ. ನಾನೀಗ ನಿಮಗೆ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಆ ಪೊರಕೆಯನ್ನೇ ನೀವು ತೊಗೊಂಡು ಬರಬೇಕಾಗುತ್ತೆ. ಆ ಪೊರಕೆಯನ್ನು ನೀವು ತೊಗೊಂಡು ಬಂದರೆ ಮಾತ್ರ ನಿಮಗೆ ಒಳ್ಳೇದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಕಸದ ಪೊರಕೆನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಭಾವಿಸ್ತೀವಿ. ಈ ಪೊರಕೆನ ಅಂದರೆ ಈ ಪೊರಕೆನ ತಗೊಂಡು ಬಂದು ನಾವು ಪೂಜೆ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾಳೆ ಅಂತ ಹೇಳ್ಬೋದು. ಅದರಲ್ಲೂ ಈ ಪೊರಕೆನ ನಾವು ಆದಷ್ಟು ನಾವು ಮನೆಯಲ್ಲಿ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಕಾಲಲ್ಲಿ ಒದಿಬಾರ್ದು, ಮತ್ತು ತುಳಿಬಾರ್ದು, ಒದಿಬಾರ್ದು. ಮತ್ತು ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರಿಗೂ, ಅಂದರೆ ಮನೆಯಲ್ಲಿ ಸಾಮಾನ್ಯವಾಗಿ ಹಿರೀಕರು ಹೇಳ್ತಾ ಇರ್ತಾರೆ, ಕಸದ ಪೊರಕೆ ಯಾರ ಕಣ್ಣಿಗೂ ಬೀಳಬಾರ್ದು ಅಂತ ಹೇಳ್ತಾರೆ. ಯಾಕೆ ಹೇಳಿ? ಯಾರ ಕಣ್ಣಿಗೂ ಬೀಳದೇ ಇರುವಂಥ ರೀತಿಲಿ ಕಸದ ಪೊರಕೆನ ನಾವು ಪ್ರತಿನಿತ್ಯದ ಜೀವನದಲ್ಲಿ ಬಚ್ಚಿಡಬೇಕಾಗುತ್ತೆ. ಯಾಕೆ ಹೇಳಿ? ಯಾಕೆ ಅಂತ ಹೇಳಿದ್ರೆ ನಮಗೆ ನಮಗೆ ನಮ್ಮ ಮನೇಲಿರುವಂತಹ ದ್ರಾ ನಮ್ಮ ಮನೇಲಿರುವಂತಹ ಸದಸ್ಯರಿಗಾಗಿರ್ಬೋದು, ಇಲ್ಲ ಹೊರಗಡೆಯಿಂದ ಬರುವಂತಹ ಸದಸ್ಯರಿಗಾಗಿರ್ಬೋದು, ಯಾರಾದರೂ ಈ ಪೊರಕೆನ ನೋಡಿದ್ರೆ ದಾರಿದ್ರ್ಯ ಹೆಚ್ಚಾಗಿ ಕಾಡುತ್ತಂತೆ. ಹಾಗಾಗಿ ಪೊರಕೆನ ನಾವು ಆದಷ್ಟು ಮನೆಯಲ್ಲಿ ಬಚ್ಚಿಡೋದ್ರಿಂದ, ಅಂದರೆ ಕೆಲಸ ಮುಗಿದ ನಂತರ ಬಚ್ಚಿಡೋದ್ರಿಂದ ನಮಗೆ ಅಂತಹ ಮನೆಯಲ್ಲಿ ದಾರಿದ್ರ್ಯತೆ ಇರೋದಿಲ್ವಂತೆ, ಜ್ಯೇಷ್ಠ ಲಕ್ಷ್ಮಿ ಇರಲ್ವಂತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತಂತೆ, ಮಾತೆ ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸ್ತಾರಂತೆ. ಹಾಗಾಗಿ ನಾವು ಇವತ್ತಿನ ದಿನ ನಾವು ಒಂದು ಹೊಸದಾದಂಥ ಹೊಸದ ಕಲ ಅಂದರೆ ಕಸದ ಪೊರಕೆನ ತಗೊಂಡು ಬರಬೇಕಾಗುತ್ತಂತೆ. ಮಾರ್ವಾಡಿಗಳು ಇವತ್ತಿನ ಎರಡು ವಸ್ತುಗಳನ್ನ ಅವರು ಮರೆಯದೆ ತಗೊಂಡು ಬಂದು ಇವತ್ತು ಪೂಜೆ ಮಾಡ್ತಾರಂತೆ ಫ್ರೆಂಡ್ಸ್. ಅದರಲ್ಲೂ ಈ ರೀತಿ ಪೊರಕೆ ಅಂದರೆ ಈ ರೀ ಈ ರೀತಿ ಪೊರಕೆ ತರಬೇಕು, ಆದರೆ ಈ ಥರ ಪ್ಲಾಸ್ಟಿಕ್ನ ತರಕೋಬಾರ್ದು. ನಾನೀಗ ನಿಮಗೆ ತಿಳಿ ಮೆನ್ಷನ್ ಮಾಡಿರ್ತೀನಿ ನೋಡಿ, ಆ ರೀತಿ ಪೊರಕೆನ ತಗೊಂಡು ಬನ್ನಿ. ಇದರಿಂದ ಲಕ್ಷ್ಮಿ ಅನುಗ್ರಹವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಎರಡನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ತೋರಿಸ್ತೀನಿ ನೋಡಿ.
ಈ ರೀತಿ ಇರುವಂತಹ ಪೊರಕೆನ ಮನೆಗೆ ತಗೊಂಡು ಬನ್ನಿ.
ಹಾಂ ಫ್ರೆಂಡ್ಸ್, ಎರಡನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ಇಲ್ಲಿ ನಿಮಗೆ ಕವಡೆಯನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಹಳದಿ ಬಣ್ಣದ ಕವಡೆನ ನೀವು ತೊಗೊಂಡು ಬರಬೇಕಾಗುತ್ತೆ. ಅಂದರೆ ಐದು ಹಳದಿ ಬಣ್ಣದ ಕವಡೆನ ನೀವು ತೊಗೊಂಡು ಬರಬೇಕಾಗುತ್ತೆ. ಇವತ್ತಿನ ದಿನ ತಂದು ನೀವು ಇದನ್ನು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಪೂಜಿಸಬೇಕಾಗುತ್ತೆ. ಅಂದರೆ ಬರೀ ಹಾಗೇನೆ ಪೂಜಿಸಬಾರ್ದು. ಈ ಐದು ಕವಡೆಗಳು ನಿಮ್ಮ ನಿಮ್ಮ ಮನೇಲಿ ಇದ್ದರೂ ಸಹ ನೀವು ಹೊಸದಾದಂತಹ ಒಂದು ಐದು ಕವಡೆಗಳನ್ನ ಅರಿಶಿನ ಕ ಅಂದರೆ ಅರಿಶಿನದಲ್ಲಿರುವಂತಹ ಅಂದರೆ ಕಪ್ಪು ಬಣ್ಣದ್ದು ಸಿಗುತ್ತೆ ಮತ್ತು ಅರಿಶಿನ ಬಣ್ಣದ್ದು ಸಿಗುತ್ತೆ. ಅರಿಶಿನ ಬಣ್ಣದಲ್ಲಿರುವಂತಹ ಈ ಐದು ಕವಡೆಗಳನ್ನ ನಾವು ಹೊಸದಾಗಿ ತೊಗೊಂಡು ಬಂದು ನೀವು ಅದನ್ನು ನಂತರ ನೀವು ಏನು ಮಾಡಬೇಕು ಅಂತಂದರೆ ಜೇನುತುಪ್ಪ, ಹಾಲು, ಮೊಸರು, ಸಕ್ಕರೆ, ನೀರು ಇದೆಲ್ಲವನ್ನು ಹಾಕಿ ನೀವು ಈ ಕವಡೆನ ಅದರಿಂದ ನೀವು ವಾಶ್ ಮಾಡ್ಕೋಬೇಕು, ಅಂದರೆ ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡು ನಂತರ ಇದನ್ನ ನೀವು ಒಂದು ಕೆಂಪು ಬಟ್ಟೆ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಬಟ್ಟೆನ ತೆಗೆದುಕೊಂಡು ಅದ್ರ ಮೇಲೆ ಇಟ್ಟು ನೀವು ಈ ಕವಡೆಯನ್ನು ಇಟ್ಟು ನೀವು ಇದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲ ಹೂವು, ಕೆಂಪು ಬಣ್ಣದ ಹೂವನ್ನೇ ಮುಡಿಸ್ಬೇಕಾಗುತ್ತೆ. ಹೂವನ್ನ ಮುಡಿಸಿ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ನೀವು ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಈ ಕವಡೆನ ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಬಟ್ಟೆಗೆ ನೀವು ಈ ರೀತಿ ಗಂಟು ಕಟ್ಟಿ ಇವತ್ತೊಂದು ದಿನ ನೀವು ಏನು ಮಾಡಬೇಕು ಅಂತಂದರೆ, ಗೋಧೂಳಿಯ ಸಮಯದಲ್ಲಿ ನೀವು ಇದಕ್ಕೂ ಸಹ ನೀವು ಅಂದರೆ ಪೂಜೆ ಪುರಸ್ಕಾರ ಮಾಡಿರ್ತೀರಲ್ವ, ಮಾಡಿ ಈ ಒಂದು ಕೆಂಪು ಬಟ್ಟೆಗೆ ಕಟ್ಟಿ ನೀವು ಇವತ್ತೆಲ್ಲ ಅದು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇರಬೇಕಾಗುತ್ತೆ. ನೈಟೆಲ್ಲ ಅದು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇರಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತೀನಿ, ಇದ್ರ ಜೊತೆಗೆ ನೀವು ಇವತ್ತಿನ ದಿನ ರಾತ್ರಿ ನೀವು ಹನ್ನೆರಡು ಗಂಟೆಗೂ ಸಹ ನೀವು ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಪೂಜೆ ಪುರಸ್ಕಾರ ಮಾಡಿರ್ತೀರ, ಆದರೂ ಸಹ ಸ ನೈಟು ಹನ್ನೆರಡು ಗಂಟೆಗೂ ಹನ್ನೆರಡು ಗಂಟೆ ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೂ ಸಹ ನೀವು ಮತ್ತೆ ನೀವು ಪೂಜೆ ಪುರಸ್ಕಾರ ಮಾಡ್ಕೋಬೇಕಾಗುತ್ತೆ. ಮತ್ತೆ ಇದಕ್ಕೆ ನೀವು ಪೂಜೆ ಪುರಸ್ಕಾರ ಮಾಡಿ ಇದನ್ನು ನೀವು ಇವತ್ತು ನೈಟ್ ಇಪ್ಪತ್ನಾಲ್ಕು ಗಂಟೆ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇಡಬೇಕಾಗುತ್ತೆ. ಇಟ್ಟು ನಾಳೆ ಅಂದರೆ ನಾಳೆ ಶನಿವಾರ ಬೆಳಿಗ್ಗೆನೇ ಎದ್ದು ಮಾಮೂಲಿ ಪ್ರತಿನಿತ್ಯದ ನಿಮ್ಮ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ನೀವು ಮತ್ತು ನೀವು ತಲೆ ಸ್ನಾನ ಮಾಡುವಂತಹ ನೀರಿಗೆ ಅರಿಶಿನವನ್ನು ಸೇರಿಸಿ ಸ್ನಾನ ಮಾಡೋದನ್ನ ದಯವಿಟ್ಟು ಮರೆಯೋಕ್ಕೆ ಹೋಗಬೇಡಿ. ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ನಂತರ ಮಾತೆ ಮಹಾಲಕ್ಷ್ಮಿಗೆ ಬಂದು ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ಹಚ್ಚಿ ಇದಕ್ಕೂ ಸಹ ನೀವು ಧೂಪ ದೀಪ ಎಲ್ಲವನ್ನು ತೋರಿಸಿ ನೀವು ನಂತರ ಇದನ್ನ ತಗೊಂಡು ಬಂದು ನೀವು ನಿಮ್ಮ ಮನೆಯ ಮೇನ್ ಡೋರ್ಗೆ ನೀವು ಇದನ್ನು ಕಟ್ಟಬೇಕಾಗುತ್ತೆ. ನಿಮ್ಮ ಮನೆಯ ಮೇನ್ ಡೋರ್ಗೆ ಕಟ್ಟಿ ಕಟ್ಟಿ ನಂತರ ನೀವು ನೀವು ಪೊರಕೆನ ಇಟ್ಟು ಪೂಜೆ ಮಾಡಿರ್ತೀರಲ್ವ ದೇವ್ರ ಮನೇಲಿ, ಆ ಪೊರಕೆನ ನೀವು ಪ್ರತಿನಿತ್ಯ ನೀವು ಕಸ ಗುಡಿಸುವಂತಹ ಸಮಯದಲ್ಲಿ ಆ ಪೊರಕೆ ಆ ಪೊರಕೆಯಿಂದಲೇ ನೀವು ಪ್ರತಿನಿತ್ಯ ಕಸ ಗುಡಿಸ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ನೋಡಿ ಈ ರೀತಿ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಂತ ಅನ್ನೋದನ್ನ ನೋಡಿ ನೀವೇ ನಿಮ್ಮ ಕಣ್ಣಾರ ನೋಡಿ, ನಾವು ಹೇಳೋದೇ ಬೇಡ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತೀನಿ, ಈ ಎರಡು ವಸ್ತುಗಳನ್ನ ಮಾರ್ವಾಡಿಗಳು ಇವತ್ತೊಂದು ದಿನ ರಹಸ್ಯವಾಗಿ ಯಾರಿಗೂ ಹೇಳದೇನೆ ಅವರು ರಹಸ್ಯವಾಗಿ ತಂದು ಅವ್ರ ಮನೆ ದೇವ್ರ ಮನೇಲಿ ಇಟ್ಕೊಂಡು ಅವರು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದಲೇ, ಮತ್ತು ಹನ್ನೆರಡು ಗಂಟೆ ರಾತ್ರಿಲೂ ಸಹ ಅವರು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದನೇ ಅವ್ರಿಗೆ ಒಂದು ಒಳ್ಳೆಯ ಜೀವನವನ್ನು ಅವರು ರೂಪಿಸ್ಕೊಂಡಿದ್ದಾರೆ. ಅವರಲ್ಲಿ ಎಲ್ಲರೂ ಕೋಟ್ಯಾಧಿಪತಿಗಳಾಗ್ತಾರೆ, ಯಾರು ಬಡವರು ಅನ್ನೋದೇ ಇರಲ್ಲ. ಅವ್ರಿಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಅವ್ರ ಮನೆಯಲ್ಲಿ ಪಟ್ಟೆವೇರಿ ಕೂತು ಅವ್ರಿಗೆ ಧನದ ಕನಕ ರಾಶಿಯನ್ನೇ ಅವರ ಮನೆಯಲ್ಲಿ ಹಣದ ರಾಶಿಯನ್ನೇ ಸುರಿಸ್ತಾರೆ, ಅವ್ರನ್ನ ಕೋಟ್ಯಾಧಿಪತಿಗಳನ್ನಾಗಿ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಮಾರ್ವಾಡಿಗಳು ಇವತ್ತೊಂದು ದಿನ ಈ ರೀತಿ ಮಾಡೋದಂದರೆ ಈ ರೀತಿ ಎರಡು ವಸ್ತುಗಳನ್ನ ತೊಗೊಂಡು ಬಂದು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದನೇ ಅವ್ರಿಗೆ ಅದೃಷ್ಟ ಅಂತ ಅನ್ನೋದು ಕೂಡಿ ಬರುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಗಜ ಕೇಸರಿ ಯೋಗ ಅವ್ರಿಗೆ ಕೂಡಿ ಬರುತ್ತೆ, ಮತ್ತು ಕೋಟಿ ಕೋಟಿ ಹಣ ಸಂಪಾದನೆ ಮಾಡುವಂತಹ ದಾರಿ ಅವ್ರಿಗೆ ಸಿಗುತ್ತೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅವ್ರ ಮನೆಗೆ ಇವತ್ತಿನ ದಿನ ಹೋಗಿ ಪಟ್ಟವೇರಿ ಕೂತು ಅವರಿಗೆ ಆಶೀರ್ವಾದ ಮಾಡಿ ಅವ್ರನ್ನ ಕೋಟ್ಯಾಧಿಪತಿಗಳನ್ನಾಗಿ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೀವು ಸಹ ಅಂದರೆ ನಾವು ಸಹ ಇದನ್ನ ಇವತ್ತಿನ ದಿನ ಮಾಡ್ಕೊಳ್ಳೋಣ. ಅವ್ರುಗಳೆಲ್ಲರೂ ಆಲ್ರೆಡಿ ಲೈಫಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಅಲ್ವಾ. ಅದೇ ರೀತಿ ಅವರು ಯಾವ ರೀತಿ ರಹಸ್ಯವಾಗಿ ತಗೊಂಡು ಬಂದು ಈ ವಸ್ತುಗಳನ್ನ ಪೂಜೆ ಪುರಸ್ಕಾರ ಮಾಡ್ತಾರೋ ಅದೇ ರೀತಿ ನಾವು ಸಹ ತಗೊಂಡು ಬಂದು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಾವು ಸಹ ಕೋಟ್ಯಾಧಿಪತಿ ಅಂದರೆ ಕೋಟ್ಯಾಧಿಪತಿಗಳಾಗೋಣ.
ಅದ್ರ ಜೊತೆಗೆ ನಾವು ಸಹ ಮಾತೆ ಮಹಾಲಕ್ಷ್ಮಿನ ಹೋಲಿಸ್ಕೊಳ್ಳೋಣ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ತಗೊಂಡು ಬಂದು ಪೂಜೆ ಮಾಡಿ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಇದು ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್. ಯಾಕೆ ಅಂತಂದರೆ ಮಾರ್ವಾಡಿಗಳು ಇದನ್ನ ಮಾಡ್ತಾರೆ ಅಂತ ಅಂದಾಗ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಅವ್ರು ಮಾಡ್ಕೊಳ್ಳೋದಕ್ಕೇ ಅವ್ರಿಗೆ ತಲತಲಾಂತರದಿಂದಲೂ ಅವರು ಕೋಟಿ ಅಧಿಪತಿಗಳಾಗ್ತಾರೆ ಆಗಿದ್ದಾರೆ. ಜೊತೆಗೆ ಅವ್ರಿಗೆ ಹಣದ ಸಮಸ್ಯೆ ಅನ್ನೋದೇ ಕಾಡಲ್ಲ. ಅದ್ರ ಜೊತೆಗೆ ಅವ್ರಿಗೆ ಹಣ ಅನ್ನೋದು ಎಷ್ಟು ಸುಲಭವಾಗಿ ಸಿಗುತ್ತೆ ಗೊತ್ತಾ? ನಾವು ಒಂದೊಂದು ರೂಪಾಯಿನ ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತೀವಿ, ಆದರೆ ಅವರು ತುಂಬ ಈಸಿಯಾಗಿ ಮಾತೆ ಮಹಾಲಕ್ಷ್ಮಿನ ಹೋಲಿಸ್ಕೊಂಡು ತುಂಬ ಈಸಿಯಾಗಿ ಹಣ ಸಂಪಾದನೆ ಮಾಡ್ತಾರೆ ಅಲ್ವಾ? ಅದೇ ರೀತಿ ನಾವು ಸಹ ಅವರಂತೆಯೇ ನೋಡಿ ನಾವು ಈ ವಸ್ತುಗಳನ್ನ ತೊಗೊಂಡು ಬಂದು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ನಾವು ಸಹ ಹೋಲಿಸ್ಕೊಳ್ಳೋಣ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ನಮ್ಮಂತೆ ಇರುವಂತಹ ಪ್ರತಿಯೊಬ್ಬರೂ ಚೆನ್ನಾಗಿರಲಿ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತೀನಿ ಅಂತ ಅಂದಾಗ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನೀವು ನಮಗೆ ಎಂಕರೇಜ್ ಕೊಟ್ಟಾಗುತ್ತೆ. ಕೊನೆಯ ತನಕ ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಮೇಲೆ ಇರಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನೀವು ಸಹ ನಿಮ್ಮ ಮನೆಯಲ್ಲಿ ಇದನ್ನ ಈ ಎರಡು ವಸ್ತುಗಳನ್ನ ಇವತ್ತು ರಹಸ್ಯವಾಗಿ ತಗೊಂಡು ಬಂದು ಪೂಜೆ ಪುರಸ್ಕಾರ ಮಾಡಿ ಮಾತೆ ಮಹಾಲಕ್ಷ್ಮಿನ ನೀವು ಹೋಲಿಸ್ಕೊಳ್ಳಿ, ನೀವು ಕೋಟ್ಯಾಧಿಪತಿಗಳಾಗಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನ ನಾನು ಮತ್ತೆ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.